ಸರಿಸುಮಾರು 8 ಬಾರಿ ಅಂಬಾರಿಯನ್ನು ಹೊತ್ತಂತ ಅರ್ಜುನ ಇವನು. ಆದರೆ ಯಾವುದೋ ಒಂದು ಪುಂಡಾನೆಯ ಸೆರೆ ಕಾರ್ಯಾಚರಣೆಯಲ್ಲಿ ಅವನು ದುರದೃಷ್ಟವಶಾತ್ ವಿಧಿವಶನಾಗ್ಬಿಡ್ತಾನೆ. ಈ ಅಮಾವಾಸ್ಯೆಗಳ ಸಂದರ್ಭದಲ್ಲಿ, ಗ್ರಹಣಗಳ ದಿನಗಳ ಸಂದರ್ಭದಲ್ಲಿ ಈ ಆನೆಗಳಿಗೆ ಯಾವುದೇ ರೀತಿಯಾದಂಥ ಒಂದು ತಾಲೀಮನ್ನು ಅವತ್ತು ಕೊಡೋದಿಲ್ಲ. ಯಾವುದೇ ಅನಾಹುತಗಳಾಗಬಾರ್ದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಸಂದರ್ಭಗಳಲ್ಲಿ ತಾಲೀಮನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ತಾರೆ. ಅವಾಗ ತಾಲೀಮನ್ನು ಕೊಡೋದಿಲ್ಲ. ಒಂದು ಸಂತೋಷದ ವಿಚಾರ ಏನು ಅಂತಂದ್ರೆ, ಈ ದಸರಾದಲ್ಲಿ ಭಾಗವಹಿಸುವಂಥ ಎಲ್ಲ ಆನೆಗಳಿಗೂ ಕೂಡ ಇನ್ಶೂರೆನ್ಸ್ ಅನ್ನ ಮಾಡಿಸಿರ್ತಾರೆ. ಆ 14 ಆನೆಗಳಿಗೂ ಇನ್ಶೂರೆನ್ಸ್ ಮಾಡಿಸ್ತಾರೆ, ಮಾವುತರಿಗೂ ಕೂಡ ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರೆ, ಕಾವಡಿಗರಿಗೆ ಇನ್ಶೂರೆನ್ಸ್ ಮಾಡ್ತಾರೆ. ಅದರ ಜೊತೆ ಇರುವಂಥ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ the India assurance ಕಂಪನಿಯಿಂದ ಪ್ರತಿ ವರ್ಷ 2 ಕೋಟಿ ಇನ್ಶೂರೆನ್ಸನ್ನು ಮಾಡ್ತಾರೆ. ಖಂಡಿತವಾಗ್ಲೂ ಕೂಡ ಅಭಿಮನ್ಯು ಬಹಳ ಪ್ರಮುಖವಾದಂಥ ಆಯ್ಕೆಯಾದ ಆನೆಯೇ ನಿಜ. ಆದರೆ ಅದಕ್ಕೆ ಪರ್ಯಾಯವಾಗಿ ಹೆಚ್ಚು ಕಡಿಮೆ ಒಂದು 3-4 ಆನೆಗಳನ್ನು ರೆಡಿ ಮಾಡಿರ್ತಾರೆ ಆಲ್ಟರ್ನೇಟ್. ಒಂದು ಸಂತೋಷದ ವಿಚಾರ ಏನು ಅಂತಂದರೆ, ಈ ದಸರಾದಲ್ಲಿ ಭಾಗವಹಿಸುವಂಥ ಎಲ್ಲ ಆನೆಗಳಿಗೂ ಕೂಡ ಇನ್ಶೂರೆನ್ಸನ್ನು ಮಾಡಿಸಿರ್ತಾರೆ. ಆ 14 ಆನೆಗಳಿಗೂ ಇನ್ಶೂರೆನ್ಸ್ ಮಾಡಿಸ್ತಾರೆ, ಮಾವುತರಿಗೂ ಕೂಡ ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಾರೆ, ಕಾವಡಿಗರಿಗೆ ಇನ್ಶೂರೆನ್ಸ್ ಮಾಡ್ತಾರೆ. ಅದರ ಜೊತೆ ಇರುವಂಥ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳಿಗೆ the India assurance ಕಂಪನಿಯಿಂದ ಪ್ರತಿ ವರ್ಷ 2 ಕೋಟಿ ಇನ್ಶೂರೆನ್ಸನ್ನು ಮಾಡ್ತಾರೆ. ಅಂದರೆ ಏನೋ ಆಕಸ್ಮಿಕವಾಗಿ ಯಾವುದೋ ನಡೆಯಬಾರದಂಥ ಅಚಾತುರ್ಯಗಳು ನಡೆದಾಗ ಆ ಸಂದರ್ಭದಲ್ಲಿ ಆ ಕುಟುಂಬಕ್ಕೆ ಸಲ್ಲಬೇಕಾದಂಥ ಒಂದು ವಿಮೆ ಸಿಗಬೇಕು. ಗರಿಷ್ಠ ಒಂದು 50 ಲಕ್ಷದವರೆಗೆ ವಿಮೆ ಸಿಗುವಂಥ 2 ಕೋಟಿ ಒಂದು ಲಂಸಮ್ ಅಮೌಂಟಿಂದೆ ಆ ಒಂದು ಅಮೌಂಟಲ್ಲಿ the India assurance company ಪ್ರತಿ ವರ್ಷ ಇನ್ಶೂರೆನ್ಸನ್ನು ಮಾಡ್ಕೊಂಡು ಬಂದಿದೆ. ಅದು ಕೂಡ ಒಂದು ಅತ್ಯಂತ ಪ್ರಮುಖವಾದಂಥ ಸರ್ಕಾರದ ಒಂದು ಕೊಡುಗೆ, ಒಂದು ನಿರ್ಧಾರ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ನಾವು 7 ಸುತ್ತಿನ 21 ಸಿಡಿಮದ್ದುಗಳನ್ನು ಏನು ಮಾಡ್ತಾರೆ ಪಿರಂಗಿ ಗಾಡಿಗಳಿಂದ, ಆ ಸಿಡಿಮದ್ದಿನ ತಾಲೀಮಿನಲ್ಲಿ ಭಾಗವಹಿಸುವಂಥ 35 ಮಂದಿ ಪೊಲೀಸ್ ನಮ್ಮ ಸಿಬ್ಬಂದಿ ಏನಿದ್ದಾರೆ ಅವ್ರಿಗೂ ಕೂಡ ಆ ಇನ್ಶೂರೆನ್ಸನ್ನು ಮಾಡ್ತಾರೆ. ಇದು ಸುರಕ್ಷತೆಯ ದೃಷ್ಟಿಯಿಂದ ಬಹಳನೇ ಪ್ರಮುಖವಾದಂಥದ್ದು. ಏಕೆಂದರೆ ಈ ಪಿರಂಗಿ ಗಾಡಿಗಳ ಮೂಲಕ 21 ಸುತ್ತು ಕುಶಾಲು ತೋಪುಗಳನ್ನು ಆರಿಸಬೇಕಾದ್ರೆ ಯಾವುದೋ ಆಕಸ್ಮಿಕವಾದಂಥ ಘಟನೆಗಳು ನಡೆದಾಗ ಅದನ್ನು ನಂಬ್ಕೊಂಡಂಥ ಕುಟುಂಬ ಪರಿವಾರದವರಿಗೆ ಒಂದು ವಿಮೆ ಸಿಗಬೇಕು ಅನ್ನೋ ಕಾರಣಕ್ಕೆ ಒಂದು ಒಳ್ಳೆಯ ನಿರ್ಧಾರವನ್ನು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಸೊ ಅದರಿಂದ ಈ ಒಂದು ಆನೆಯ ತಾಲೀಮಿನಲ್ಲಿ ನಾವು ಇಷ್ಟು ಅಂಶಗಳನ್ನು ಏನು ನೋಡಿದ್ವಿ, ಇದ್ರ ಜೊತೆಗೆ ಇಲ್ಲಿ ಇನ್ನೊಂದು ನಾವು ಅಂಶವನ್ನು ಗಮನಿಸಬೇಕಾಗುತ್ತೆ. ಏನು ಅಂತಂದರೆ ಆನೆಗಳಿಗೆ ನೀಡುವಂಥ ಆಹಾರ. ಮತ್ತು ಇಲ್ಲಿ ಇನ್ನೊಂದು ವಿಚಾರ ನಾನು ಹೇಳಬೇಕಾಗುತ್ತೆ ಸರ್, ಆನೆಗಳು ಇಲ್ಲಿ ಬಂದ ಮೇಲೆ 14 ಆನೆಗಳು, ಇದರಲ್ಲಿ ಕೇವಲ ಯಾವುದೋ ಅಭಿಮನ್ಯು ಮಾತ್ರ ನಂಬಿಕೊಂಡು ಅದ್ರ ಮೇಲೆ ಅಂಬಾರಿ ಒರೆಸ್ಲಿಕ್ಕೆ ತಾಲೀಮನ್ನು ಕೊಡ್ತಾರೋ, ಅದಕ್ಕೆ ಪರ್ಯಾಯವಾಗಿ ಆಲ್ಟರ್ನೇಟಿವ್ ಬೇರೆ ಆನೆಗಳಿಗೂ ಕೂಡ ಭಾರ ಹೊರುವಂಥ ಒಂದು ಟ್ರೈನಿಂಗನ್ನು ಕೊಡ್ತಾರ ಅಂತ ಕೇಳಿದರೆ ಖಂಡಿತವಾಗ್ಲೂ ಕೂಡ ಅಭಿಮನ್ಯು ಭಾಳ ಪ್ರಮುಖವಾದಂಥ ಆಯ್ಕೆಯಾದ ಆನೆಯೇ ನಿಜ. ಆದರೆ ಅದಕ್ಕೆ ಪರ್ಯಾಯವಾಗಿ ಹೆಚ್ಚು ಕಡಿಮೆ ಒಂದು 3-4 ಆನೆಗಳನ್ನು ರೆಡಿ ಮಾಡಿರ್ತಾರೆ ಆಲ್ಟರ್ನೇಟು. ಏಕೆಂದರೆ ಯಾವುದೋ ಏನೋ ಸಂದರ್ಭಗಳು ಬಂದರೆ ಮತ್ತೆ ಅದಕ್ಕೆ ಚ್ಯುತಿ ಬರಬಾರ್ದು, ಸಮಸ್ಯೆಗಳಾಗಬಾರ್ದು ಅಂತ ಇತರೆ ಹಿರಿಯ ಗಂಡಾನೆಗಳಿಗೂ 3ರಿಂದ 4 ಗಂಡಾನೆಗಳಿಗೂ ಕೂಡ ಭಾರ ಹೊರುವಂಥ ಒಂದು ತಾಲೀಮನ್ನು ಕೊಡ್ತಾರೆ. ಅದರಲ್ಲೂ ಪ್ರತಿ ವರ್ಷ ನಾವು ನೋಡಿರುವಂಥ ಮಹೇಂದ್ರನಿಗೆ ಭಾರ ಹೊರುವಂಥ ತಾಲೀಮನ್ನು ಕೊಡ್ತಾರೆ. ಮಹೇಂದ್ರನ ನಂತರ ನಾವು ಏಕಲವ್ಯನಿಗೆ ಭಾರ ಹೊರುವಂಥ ಒಂದು ತಾಲೀಮನ್ನು ಕೊಡ್ತಾರೆ. ಅದಾದಮೇಲೆ ಏಕಲವ್ಯನ ನಂತರ ಕಂಜನ್ ಆನೆಗೆ, ಧನಂಜಯ ಆನೆಗೆ, ಪ್ರಶಾಂತ ಆನೆಗೆ ಭಾರವನ್ನು ಹೊರಿಸುವಂಥ ತಾಲೀಮನ್ನು ಕೊಡ್ತಾರೆ. ಅಂದರೆ ಅಭಿಮನ್ಯುವಿನ ಜೊತೆಗೆ ನಾನು ಹೇಳಿದಂಥ ಆನೆಗಳೇನಿದೆಯಲ್ಲ, ಈ ಆನೆಗಳಿಗೆ ಅಂದರೆ ಧನಂಜಯ ಇರ್ಬೋದು, ಮಹೇಂದ್ರ ಇರ್ಬೋದು, ಪ್ರಶಾಂತ ಇರ್ಬೋದು, ಏಕಲವ್ಯ ಇರ್ಬೋದು, ಈ ಆನೆಗಳಿಗೂ ಕೂಡ ಭಾರ ಹೊರುವಂಥ ತಾಲೀಮನ್ನು ಕೊಡ್ತಾರೆ. ಏಕೆಂದರೆ ಅರಮನೆಯಿಂದ ಹಿಡಿದು ನಾವು ಟಾರ್ಚ್ ಪೆರೇಡ್ ಗ್ರೌಂಡ್ ಏನಿದೆಯಲ್ಲ, ಬನ್ನಿ ಮಂಟಪ ಏನಿದೆಯಲ್ಲ, ಸೊ ಅಲ್ಲಿಗೆ ಹೆಚ್ಚು ಕಡಿಮೆ ಈ ಟಾರ್ಚ್ ಲೈಟ್ ಪೆರೇಡ್ ಏನಿದೆ ಅಲ್ಲಿಗೆ ಸರಿಸುಮಾರು 5 ಕಿಲೋಮೀಟ್ರ್ ದೂರ ಇರ್ತಕ್ಕಂಥದ್ದು. ಈ ತಾಲೀಮನ್ನು ಆರಂಭ ಮಾಡಿದಂಥ ದಿನ ಒಂದೇ ಸಾರಿ 5 ಕಿಲೋಮೀಟ್ರ್ ಆನೆಗಳಿಗೆ ನಡೆಸೋದಿಲ್ಲ. ಹಂತ ಹಂತ ಹಂತವಾಗಿ ಮೊದಲು 2 ಕಿಲೋಮೀಟ್ರು, ಆಮೇಲೆ 2.5, ಆಮೇಲೆ 3, 4, 5 ಕಿಲೋಮೀಟ್ರು. ಅಂದರೆ ಅರಮನೆಯಿಂದ ಹೊರಟು ನಾವು ಬನ್ನಿ ಮಂಟಪ ಒಂದು ಪೆರೇಡ್ ಗ್ರೌಂಡ್ ಏನಿದೆ ಅಲ್ಲಿಗೆ 5 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಅಂತಿಮ ದಿನಗಳಲ್ಲಿ ಸಂಪೂರ್ಣವಾಗಿ ಆ 5 ಕಿಲೋಮೀಟ್ರ್ ಹೋಗಿ ಮತ್ತೆ ವಾಪಸ್ಸು ಅದೇ ಭಾರವನ್ನು ಹೊತ್ತು ಆನೆಗಳು ಅರಮನೆಗೆ ವಾಪಸ್ಸಾಗಬೇಕು. ಸೊ ಇದು ವಿಶೇಷವಾಗಿ ನಾವು ಆನೆಗಳಿಗೆ ನೀಡುವಂಥ ಒಂದು ತಾಲೀಮಿನ ವಿಚಾರಗಳು. ಇನ್ನು ಆನೆಗಳಿಗೆ ನೀಡುವಂಥ ಆಹಾರದ ವಿಚಾರ ಬಂದಾಗ ಅದು ಕೂಡ ಒಂದು ರೋಚಕವಾದಂಥ ಅಂಶ. ಹೆಚ್ಚು ಕಡಿಮೆ ಇಲ್ಲಿ ನಾನು ತೆಗೆದುಕೊಂಡಂಥ ಒಂದು ಮಾಹಿತಿಗಳ ಪ್ರಕಾರವೇ ಹೋದರೆ ಈ 55 ದಿನಗಳು ಏನು 14 ಆನೆಗಳು ಅರಮನೆಯ ಆವರಣದಲ್ಲಿ ಬೀಡು ಬಿಟ್ಟಿರ್ತವೆ, ಅದಕ್ಕೆ ಕೊಡ್ತಕ್ಕಂಥ ಆಹಾರ ಸರಿಸುಮಾರು 63 ಟನ್. 63 ಟನ್ ಅಂದರೆ ಹೆಚ್ಚು ಕಡಿಮೆ 63,000 kg ತೂಕದ ಆಹಾರವನ್ನು ಈ 55 ದಿನ ನಮ್ಮ ದಸರಾ 14 ಆನೆಗಳು ಏನೋ ಅರಮನೆಯ ಆವರಣದಲ್ಲಿ ಬೀಡು ಬಿಟ್ಟಿರ್ತವೆ ಆಗ ಕೊಡ್ತಕ್ಕಂಥ ಆಹಾರ. ಈ ಆನೆಗಳಿಗೆ ಯಾವ ರೀತಿಯಾದಂಥ ಒಂದು ಆಹಾರವನ್ನು ಕೊಡ್ತಾರೆ ಅಂತಂದರೆ ನಾವು ಹೆಚ್ಚು ಕಡಿಮೆ ಒಂದು 3-4 ರೀತಿಯಾದಂಥ ಆಹಾರವನ್ನು ನೋಡ್ಬೋದು. ಒಂದು ಸೊಪ್ಪಿನ ಆಹಾರ, ವಿವಿಧ ಬಗೆಯ ಮರದ ಸೊಪ್ಪಿನ ಆಹಾರ. ಅದರಲ್ಲಿ ಆಲದ ಮರದ ಸೊಪ್ಪೇನಿದೆ ಅದು ಭಾಳ ಪ್ರಿಯವಾದಂಥ ಸೊಪ್ಪು ಆನೆಗಳಿಗೆ. ಮತ್ತು ವಿವಿಧ ಬಗೆಯ ಹಸಿ ಹುಲ್ಲು ಮತ್ತು ಒಣ ಹುಲ್ಲನ್ನು ಆನೆಗಳಿಗೆ ನೀಡ್ತಾರೆ, ಎರಡನೆಯದು. ಮೂರನೇದು ವಿವಿಧ ಬಗೆಯ ತರಕಾರಿಗಳು. ವಿವಿಧ ಬಗೆಯ ತರಕಾರಿ ಎಂದಾಗೆ ಅದರಲ್ಲಿ ನಾವು ಕ್ಯಾರೆಟ್ ನೋಡ್ಬೋದು, ಬೀಟ್ರೋಟ್ ನೋಡ್ಬೋದು, ಮತ್ತು ಗೆಡ್ಡೆಕೋಸು ನೋಡ್ಬೋದು, ಸೀಮೆ ಬದನೆ ನೋಡ್ಬೋದು, ಅದ್ರ ಜೊತೆಗೆ ಸೌತೆಕಾಯಿ. ಸೊ ಈ ಥರದ ಏನು ತರಕಾರಿಗಳಿದೆ, ಭಾಳ ಪ್ರಮುಖವಾದಂಥ ಪೌಷ್ಟಿಕ ಆಹಾರ ಇರುವಂಥ ತರಕಾರಿಗಳನ್ನು ಕೊಡ್ತಾರೆ. ಇದ್ರ ಜೊತೆಗೆ ಮೂರನೇದಾಗಿ ಪ್ರಮುಖವಾದಂಥ ಕೆಲವೊಂದು ಬೇಳೆಕಾಳುಗಳು ಅಥವಾ ಧಾನ್ಯಗಳನ್ನು ನೀಡ್ತಾರೆ. ಅದರಲ್ಲಿ ಉದ್ದಿನ ಕಾಳು ಇರ್ಬೋದು, ಅದರಲ್ಲಿ ಹೆಸರು ಕಾಳು ಇರ್ಬೋದು, ಅದರಲ್ಲಿ ಉರುಳಿ ಇರ್ಬೋದು, ಅದರಲ್ಲಿ ಗೋಧಿ ಇರ್ಬೋದು, ಅದರಲ್ಲಿ ಭತ್ತ ಇರ್ಬೋದು. ಇವುಗಳೆಲ್ಲದರ ಜೊತೆಗೆ ಗ್ಲೂಕೋಸ್ ಪುಡಿಯನ್ನು ಕೊಡ್ತಾರೆ, ಬೆಲ್ಲವನ್ನು ಕೊಡ್ತಾರೆ, ಕಬ್ಬನ್ನು ಕೊಡ್ತಾರೆ. ಅರ್ಥ ಆಯ್ತಲ್ವಾ? ಸೊ ಈ ಎಲ್ಲ ಆಹಾರಗಳನ್ನು ಕೂಡ, ಅಂದರೆ ಅಂಬಾರಿಯನ್ನು ಹೊರುವ ಆನೆಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೋ ಪೌಷ್ಟಿಕ ಆಹಾರವನ್ನು ಕೊಟ್ಟು, ಇತರೆ 13 ಆನೆಗಳನ್ನು ಕೂಡ ಅಷ್ಟೇ ಜೋಪಾನದಿಂದ ಪೌಷ್ಟಿಕ ಆಹಾರವನ್ನು ಕೊಟ್ಟು ಅವುಗಳನ್ನು ನೋಡ್ಕೊಳ್ತಾರೆ. ಇದ್ರ ಜೊತೆಗೆ ಕುಸುರೆ ಆಹಾರ ಅಂತ ಒಂದು ಬರುತ್ತೆ. ಈ ಕುಸುರೆ ಆಹಾರ ಪ್ರತಿದಿನ ಒಂದು 35 kgಯಷ್ಟು ಕುಸುರೆ ಆಹಾರವನ್ನು, ಇನ್ನೇನು ದಸರಾದ ತಾಲೀಮುಗಳು ಮುಗಿತಾ ಬಂತಂಕೆ ಆ ಕುಸುರೆ ಆಹಾರವನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಏನು ಕುಸುರೆ ಆಹಾರ ಅಂತಂದರೆ, ಕುಸುರೆ ಆಹಾರ ಅಂತಂದರೆ ಈ ಹಸಿರಾದ ಗರಿಕೆ ಹುಲ್ಲಿನಲ್ಲಿ ಕೆಲವು ಪ್ರಮುಖವಾದಂಥ ಕಾಳುಗಳನ್ನು ಮತ್ತು ಗ್ಲೂಕೋಸ್ ಪುಡಿಯನ್ನು ಮತ್ತು ಬೆಲ್ಲವನ್ನು ಮತ್ತು ಗೋಧಿ ಮತ್ತು ಇತರೆ ಬೇಳೆಕಾಳುಗಳನ್ನು ಸೇರಿಸಿ ಈ ಹಸಿರು ಗರಿಕೆ ಹುಲ್ಲಲ್ಲಿ ಉಂಡೆಯನ್ನು ಮಾಡಿಬಿಟ್ಟು ಆ ಪೌಷ್ಟಿಕ ಆಹಾರವನ್ನು ಆನೆಗಳಿಗೆ ಕೊಡ್ತಾರೆ. ಲೈಕ್ ರಾಗಿ ಬಾಲ್, ರಾಗಿ ಮುದ್ದೆ ಅಂತ ನಾವೇನು ಹೇಳ್ತೀವಲ್ಲ, ಆ ರಾಗಿ ಮುದ್ದೆಯ ರೂಪದಲ್ಲಿ ಈ ಗರಿಕೆ ಹುಲ್ಲಲ್ಲಿ ಈ ರೀತಿಯಾದಂಥ ಕೆಲವು ಆಹಾರ ಧಾನ್ಯಗಳು ಮತ್ತು ಅದರಲ್ಲಿ ಬೆಲ್ಲ ಇರ್ಬೋದು, ಗ್ಲೂಕೋಸ್ ಪೌಡ್ರ್ ಇರ್ಬೋದು, ಇವುಗಳೆಲ್ಲವನ್ನು ಸಮ್ಮಿಶ್ರಣ ಮಾಡಿಬಿಟ್ಟು ಪೌಷ್ಟಿಕವಾದಂಥ ಒಂದು ಆಹಾರವನ್ನು, ಅಂದರೆ ಅದರಲ್ಲಿ ಭತ್ತವೂ ಕೂಡ ಸೇರಿಕೊಂಡಂತೆ, ಇಂಥ ಒಂದು ಅದ್ಭುತವಾದಂಥ ಆಹಾರವನ್ನು ಹೆಚ್ಚು ಕಡಿಮೆ 35 kg ಕುಸುರೆ ಆಹಾರವನ್ನು ಈ ಅಂಬಾರಿ ಹೊರುವಂಥ ಒಂದು ಆನೆಗೆ ಕೊಡ್ತಾರೆ. ಪ್ರತಿ ದಿನವೂ ಕೂಡ ವೈದ್ಯಾಧಿಕಾರಿಗಳು ಆನೆಗಳ ಆರೋಗ್ಯವನ್ನು ಪರಿಶೀಲನೆ ಮಾಡ್ತಾ ಇರ್ತಾರೆ. ಪ್ರತಿ ದಿನವೂ ಕೂಡ ಆನೆಗಳ ಒಂದು ಚಲನವಲನ, ಅವುಗಳ ಒಂದು ಮನಸ್ಥಿತಿ ಹೇಗಿರುತ್ತೆ ಅವೆಲ್ಲವನ್ನು ಕೂಡ ಅಧ್ಯಯನವನ್ನು ಮಾಡ್ತಾರೆ. ಏಕೆಂದರೆ ಬರೀ ಕಾವಾಡಿಗಳು ಮಾತ್ರ ಅಲ್ಲ, ಮಾವುತರು ಮಾತ್ರ ಅಲ್ಲ, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾತ್ರ ಅಲ್ಲ, ಅಧಿಕಾರಿಗಳು ಮಾತ್ರ ಅಲ್ಲ, ಆನೆಗಳ ಆರೈಕೆಯಲ್ಲಿ ವಿಶೇಷವಾಗಿ ನಮ್ಮ ಪಶು ವೈದ್ಯಾಧಿಕಾರಿಗಳೇನಿದಾರಲ್ಲ ಡಾಕ್ಟರ್ಸು, ಅವರು ಕೂಡ ಅಷ್ಟೂ ದಿನ ಶಿಬಿರಕ್ಕೆ ಬಂದು ಪ್ರತಿ ಆನೆಗಳ ಒಂದು ಹೆಲ್ತ್ ಕಂಡೀಷನ್ ಹೇಗಿದೆ, ಸೊ ಅವುಗಳು ಮುಂದಿನ ದಿನಗಳಲ್ಲಿ ಸಕ್ಸಸ್ಫುಲ್ಲಾಗಿ ಈ ಒಂದು ದಸರಾದಲ್ಲಿ ಪಾಲ್ಗೊಳ್ತಾವ, ಅವೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಸೊ ಅದರಿಂದ ಈ ಒಂದು ಆನೆಗಳ ಆರೋಗ್ಯವನ್ನು ನೋಡ್ಕೊಳ್ತಕ್ಕಂಥ ಪಶು ವೈದ್ಯಾಧಿಕಾರಿಗಳು ಕೂಡ ನಾವೆಲ್ಲರೂ ಒಂದು ಸೆಲ್ಯೂಟ್ ಅಥವಾ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅದಕ್ಕೆ ಹೇಳಿದ್ದು ನಾನು, ಒಂದು ದಸರಾ ಅಂತ ಬಂದಾಗ ಅದು ಸಾಮಾನ್ಯ ಪೌರ ಕಾರ್ಮಿಕರಿಂದ ಹಿಡಿದು, ಅಲ್ಲಿ ಅರಣ್ಯ ಇಲಾಖೆಯಿಂದ ಹಿಡಿದು, ಮಾವುತರಿಂದ ಹಿಡಿದು, ಕಾವಾಡಿಗರಿಂದ ಹಿಡಿದು, ಪೊಲೀಸ್ ಸಿಬ್ಬಂದಿಗಳಿಂದ ಹಿಡಿದು, ಆಡಳಿತ ಅಧಿಕಾರಿಗಳಿಂದ ಹಿಡಿದು, ಅಂದರೆ ಸರ್ವ ಸಮಸ್ತ ಜನರ ಒಂದು ಒಗ್ಗಟ್ಟಿನ ಒಂದು ಹಬ್ಬ ಈ ಒಂದು ನಾಡ ಹಬ್ಬ ದಸರೆ ಅನ್ನುವಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಆನೆಯ ತಾಲೀಮು ಏನು ಪ್ರತಿದಿನ ನಡೆಯುತ್ತೆ, ಅದರಲ್ಲಿ ಕೆಲವು ಸಂದರ್ಭಗಳಲ್ಲಿ ಆನೆಗಳಿಗೆ ತಾಲೀಮನ್ನು ಕೊಡೋದಿಲ್ಲ, ನಿಲ್ಲಿಸ್ತಾರೆ. ಯಾಕೆಂದರೆ ಅದು ಯಾವುದೇ ಬಹಳ ಗಂಭೀರವಾದಂಥ ಅಮಾವಾಸ್ಯೆಯ ದಿನಗಳಿರ್ಬೋದು, ಗ್ರಹಣದ ದಿನಗಳಿರ್ಬೋದು, ಮಹಾಲಯ ಅಮಾವಾಸ್ಯೆ ಈ ಸಂದರ್ಭದಲ್ಲಿ ಜಾಸ್ತಿ ಬರುತ್ತೆ ಅದೆಲ್ಲವೂ ಕೂಡ ಈ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಟೈಮಲ್ಲಿ. ಆದ್ದರಿಂದ ಈ ಅಮಾವಾಸ್ಯೆಗಳ ಸಂದರ್ಭದಲ್ಲಿ, ಗ್ರಹಣಗಳ ದಿನಗಳ ಸಂದರ್ಭದಲ್ಲಿ ಈ ಆನೆಗಳಿಗೆ ಯಾವುದೇ ರೀತಿಯಾದಂಥ ಒಂದು ತಾಲೀಮನ್ನು ಅವತ್ತು ಕೊಡೋದಿಲ್ಲ. ಯಾಕೆಂದರೆ ಅವುಗಳ ಮನಸ್ಸು ಕೂಡ ಏಕಾಗ್ರತೆಯಿಂದ ಅತ್ಯಂತ ಶಾಂತ ಚಿತ್ತದಿಂದ ಇರಬೇಕು. ಅದರಿಂದ ಯಾವುದೇ ಅನಾಹುತಗಳಾಗಬಾರ್ದು ಅನ್ನೋ ಒಂದು ಏನು ಉದ್ದೇಶವನ್ನು ಇಟ್ಕೊಂಡು ಆ ಸಂದರ್ಭಗಳಲ್ಲಿ ತಾಲೀಮನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ತಾರೆ. ಆವಾಗ ತಾಲೀಮನ್ನು ಕೊಡೋದಿಲ್ಲ ಒಂದು. ಮತ್ತು ಇನ್ನೊಂದೇನು ಅಂತಂದರೆ, ಈ ಆನೆಗಳಿಗೆ ಪ್ರತಿದಿನ ನೀವು ನೋಡಿ, ನಾವು ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದಿನ ಎರಡು ದಿನ ತಲೆಗೆ ಎಣ್ಣೆ ಹಾಕ್ಕೊಳ್ಳಪ್ಪ ಅಂತ ಹೇಳ್ತಾ ಇರ್ತಾರೆ. ವಿಷಯ ನಿಮ್ಗೆ ಗೊತ್ತಿರ್ಬೋದು, ಈ ದಸರಾದಲ್ಲಿ ಭಾಗವಹಿಸುವಂಥ ಆನೆಗಳ ತಲೆಗೆ ಮತ್ತು ಕಾಲಿಗೆ ಎಣ್ಣೆಯನ್ನು ಲೇಪನೆ ಮಾಡ್ತಾರೆ. ಯಾಕೆಂದರೆ ಆನೆಗಳ ಒಂದು ದೇಹ ತಂಪಾಗಿರಲಿ, ಉಷ್ಣ ಆಗದಿರಲಿ, ಆನೆಗಳಿಗೆ ಉಷ್ಣ ಆಗದೇ ಇರಲಿ, ಆನೆಗಳ ದೇಹ ತಂಪಾಗಿರಲಿ ಅಂತಂದು ಆನೆಗಳ ತಲೆಗೆ ಹರಳೆಣ್ಣೆ ವಿಶೇಷವಾಗಿ ನೋಡಿ ಮೂರು ರೀತಿಯಾದಂಥ ತೈಲಗಳನ್ನು ಅಲ್ಲಿ ಬಳಕೆ ಮಾಡ್ಕೊಳ್ತಾರೆ. ಒಂದು ಹರಳೆಣ್ಣೆಯನ್ನು ಬಳಕೆ ಮಾಡ್ಕೊಳ್ತಾರೆ, ಇನ್ನೊಂದು ಬೇವಿನ ಎಣ್ಣೆ ಬಳಕೆ ಮಾಡ್ಕೊಳ್ತಾರೆ, ಮೂರನೇದು ಹೊಂಗೆ ಎಣ್ಣೆ. ಹರಳೆಣ್ಣೆ, ಬೇವಿನ ಎಣ್ಣೆ ಮತ್ತು ಹೊಂಗೆ ಎಣ್ಣೆ, ಈ ಮೂರು ಎಣ್ಣೆಗಳನ್ನು ಆನೆಗಳ ಒಂದು ಉಷ್ಣಾಂಶವನ್ನು ಕಡಿಮೆ ಮಾಡಿ ಅವು ತಂಪಾಗಿರಲಿಕ್ಕೆ, ಅವುಗಳ ಒಂದು ದೇಹದ ಒಂದು ಆರೋಗ್ಯ ತಂಪಾಗಿರಲಿಕ್ಕೆ ಅವುಗಳನ್ನು ಬಳಸ್ಕೊಳ್ತಾರೆ. ವಿಶೇಷವಾಗಿ ನಾನು ಹೇಳಿದೆ ಈಗ ಆನೆಗಳ ತಲೆ ಮತ್ತು ಆನೆಗಳ ಕಾಲು ಬೆರಳುಗಳ ಸಂದು ಸೇರಿದಂತೆ ಈ ಒಂದು ತೈಲವನ್ನು ಲೇಪನ ಮಾಡೋದ್ರ ಮೂಲಕ ಸೊ ಅದನ್ನು ಕೂಡ ಆ ತಾಲೀಮಿನ ಸಂದರ್ಭದಲ್ಲಿ, ಅಂದರೆ ಅಂಬಾರಿ ಹೊರುವ ಸಂದರ್ಭದವರೆಗೂ ಕೂಡ ಅದನ್ನು ಕೂಡ ನೋಡಿಕೊಂಡು ಹೋಗ್ತಾರೆ. ಸೊ ಅದರಿಂದ ಈ ಆನೆಗಳ ಅಂಬಾರಿಯನ್ನು ನೋಡಿ ನಾವು ಎಂಜಾಯ್ ಮಾಡ್ತೀವಿ. ಆದರೆ ಸೊ 55 ದಿನಗಳ ಕಾಲ ಈ ಎಲ್ಲ ಆನೆಗಳಿಗೆ ಅವುಗಳ ಆರೋಗ್ಯವನ್ನು ನೋಡಿಕೊಂಡು ಅವುಗಳಿಗೆ ಸೂಕ್ತ ತರಬೇತಿಯನ್ನು ಕೊಡೋದರಲ್ಲಿ ಈ ಎಲ್ಲ ವರ್ಗದವರು ಏನಿದಾರಲ್ಲ, ಕಾವಾಡಿಗಿರ್ಬೋದು, ಮಾವುತರಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ಇರ್ಬೋದು, ವೈದ್ಯರಿರ್ಬೋದು, ಇವರೆಲ್ಲರ ಒಂದು ಪಾತ್ರ ನಿಜಕ್ಕೂ ಕೂಡ ಒಂದು ಅತಿ ದೊಡ್ಡ ಒಂದು ಪಾತ್ರ ಅಂತ ನಾವು ಈ ಸಂದರ್ಭದಲ್ಲಿ ಅವಿಸ್ಮರಣೀಯವಾದಂಥ ಒಂದು ಪಾತ್ರ. ದಸರಾದ ಸಕ್ಸಸ್ ನಿಂತಿರದೆ ಪ್ರಮುಖವಾಗಿ ಈ ವರ್ಗಗಳಲ್ಲಿ. ದಸರಾ ಮುಗಿದು ಮಾರನೇ ದಿನ ನಮ್ಮ ಸ್ವಚ್ಛ ಮೈಸೂರು ಸ್ವಚ್ಛವಾಗೇ ಕಾಣಬೇಕು ಅಂದರೆ ಅಲ್ಲಿ ಬರಬೇಕು ಪೌರ ಕಾರ್ಮಿಕರು. ಬಹುಶಃ ನಿಮಗೆಲ್ಲ ಎಲ್ಲರಿಗೂ ಗೊತ್ತಿರ್ಬೋದು, ಪ್ರತಿ ವರ್ಷ ಕನಿಷ್ಠ 5,000 ಕಾರ್ಮಿಕರು ದಸರಾ ಬಂತು ಅಂದರೆ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಿಂದ ಕನಿಷ್ಠ 5,000 ಪೌರ ಕಾರ್ಮಿಕರು ಈ ಮೈಸೂರು ದಸರಾದ ಸ್ವಚ್ಛತೆಯಲ್ಲಿ ತೊಡಗ್ತಾರೆ. ಬಹುಶಃ ಆ ಪೌರ ಕಾರ್ಮಿಕರನ್ನ ಅವತ್ತು ನೆನೆಸ್ಕೊಳ್ಬೇಕು. ಅವರ ಒಂದು ಪರಿಶ್ರಮದಿಂದಲೇ ದಸರಾ ನಂತರದ ಒಂದು ವಾರದಲ್ಲಿ ಇಡೀ ಮೈಸೂರನ್ನು ಕಂಪ್ಲೀಟ್ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಮತ್ತೆ ಸ್ವಚ್ಛಂದ ಒಂದು ಮೈಸೂರು ನಗರವನ್ನು ಇಡ್ತಕ್ಕಂಥ ನಮ್ಮ ಮೈಸೂರು ಪಾಲಿಕೆಯ ಸ್ವಚ್ಛತೆ ನೋಡ್ಕೊಳ್ತಕ್ಕಂಥ ಪೌರ ಕಾರ್ಮಿಕರು ಅವರ ಒಂದು ಕೊಡುಗೆಗೂ ಹ್ಯಾಟ್ಸಪ್ ಅಂತ ನಾವು ಹೇಳ್ಬೋದು.
ಇದ್ರ ಜೊತೆ ಇತ್ತೀಚೆಗೆ ಈ ಮಾವುತರು ಮತ್ತು ಕಾವಡಿಗರಿಗೆ ಪ್ರಶಸ್ತಿಯನ್ನು ಪ್ರತಿ ವರ್ಷ ಇನ್ಮೇಲೆ ಕೊಡಬೇಕು ಅಂತಲೂ ಕೂಡ ನಿರ್ಧಾರವನ್ನು ಮಾಡ್ಕೊಂಡಿರ್ತಕ್ಕಂಥ ನಾವು ನೋಡ್ಬೋದು. ಈಗಾಗಲೇ ಹಿಂದೆ ಕೆಲವು ದಸರಾಗಳಲ್ಲಿ ಅರ್ಜುನನನ್ನು ಮುನ್ನಡೆಸಿದಂಥ ಮಾವುತನಿಗೆ ಮತ್ತು ಕಾವಾಡಿಗನಾದಂಥ ನಂಜುಂಡಸ್ವಾಮಿ ಅನ್ನೋರಿಗೆ ಅರ್ಜುನ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ, ಅರ್ಜುನ ಆನೆ ಪ್ರಶಸ್ತಿ. ನೋಡಿ, ಈ ವರ್ಷದಿಂದ ನಮ್ಮ ಸರ್ಕಾರದ ಅರಣ್ಯ ಇಲಾಖೆ ಒಂದು ಒಳ್ಳೆಯ ನಿರ್ಧಾರವನ್ನು ಮಾಡಿದೆ. ಕಳೆದ ವರ್ಷವಷ್ಟೇ ವಿಧಿವಶನಾದಂಥ ನಮ್ಮ ಅರ್ಜುನ ಏನಿದ್ದಾನೆ, ಸರಿಸುಮಾರು 8 ಬಾರಿ ಅಂಬಾರಿಯನ್ನು ಹೊತ್ತಂಥ ಅರ್ಜುನ ಇವನು. ಆದರೆ ಯಾವುದೋ ಒಂದು ಪುಂಡಾನೆಯ ಸೆರೆ ಕಾರ್ಯಾಚರಣೆಯಲ್ಲಿ ಅವನು ದುರದೃಷ್ಟವಶಾತ್ ವಿಧಿವಶನಾಗ್ಬಿಡ್ತಾನೆ. ಹಾಸನ ಜಿಲ್ಲೆಯ ಸಕಲೇಶ್ಪುರ ಭಾಗದಲ್ಲಿ ಅವನು ಮೃತಪಟ್ಟಿದ್ದು. ಸೊ ಆದರೆ ಅವನ ಒಂದು ಮೂಲ ಶಿಬಿರ ಯಾವುದು ಅಂತಂದರೆ ಬಳ್ಳೆ, HD ಕೋಟೆ ಜಿಲ್ಲೆಯ ಬಳ್ಳೆ ಆನೆ ಶಿಬಿರದಲ್ಲಿ ಸರಿಸುಮಾರು ಒಂದು 600 kg ತೂಕ, ಸರಿಸುಮಾರು 20 ಲಕ್ಷ ಹಣವನ್ನು ಖರ್ಚು ಮಾಡಿ 600 kg ತೂಕದ ಅರ್ಜುನನ ಒಂದು ಸುಂದರವಾದಂಥ ಒಂದು ಪುತ್ಥಳಿಯನ್ನು HD ಕೋಟೆಯ ಬಳ್ಳೆ ಶಿಬಿರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅರ್ಜುನ ನಮಗೆ ಆ ಒಂದು ಪುತ್ಥಳಿ ಏನಿದೆಯಲ್ಲ, ಅವ್ನು ನೋಡಿದಾಗ ನಮಗೆ ಅರ್ಜುನ ಸದಾಕಾಲ ನೆನಪಾಗ್ತಾನೆ, ಅವನನ್ನು ಮರೆಯೋಕ್ಕಾಗಲ್ಲ. ಅತ್ಯಂತ ಸೌಮ್ಯ ಸ್ವಭಾವದ ಈ ಅರ್ಜುನ ಅಂಬಾರಿಯನ್ನು ಅಭಿಮನ್ಯು ಹೊರಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಿಶಾನೆ ಆನೆಯಾಗೂ ಕೂಡ ಅವನು ದಸರಾದಲ್ಲಿ ಭಾಗವಹಿಸಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಅರ್ಜುನನ ನೆನಪಲ್ಲಿ ಇವಾಗ ಪ್ರತಿ ವರ್ಷ ಆ ಮಾವುತರಿಗೆ ಒಂದು ನಗದು ಪುರಸ್ಕಾರ ಮತ್ತು ಅವರಿಗೆ ಒಂದು ಪ್ರಶಸ್ತಿ ಪತ್ರವನ್ನು ಕೊಟ್ಟು ಅವ್ರನ್ನ ಅಭಿನಂದಿಸ್ತಾ ಇರೋದು, ಅವ್ರನ್ನ ಸನ್ಮಾನ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆ ಅದ್ಭುತ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಈ ವರ್ಷದಿಂದ 2025ನೇ ವರ್ಷದ ಒಂದು ಅರ್ಜುನ ಪ್ರಶಸ್ತಿಯನ್ನು ಇಬ್ಬರು, ಒಬ್ಬ ಮಾವುತ ಮತ್ತು ಕಾವಡಿಗರ ನಂಜುಂಡಸ್ವಾಮಿಗೆ ಕೊಟ್ಟಿದ್ದಾರೆ. ಸೊ ಇಂಥ ಒಂದು ಒಳ್ಳೆಯ ಕಾರ್ಯ ಮುಂದುವರಿಬೇಕು. ಆ ಮೂಲಕ ನಮ್ಮ ಮಾವುತರು ಮತ್ತು ಕಾವಾಡಿಗರನ್ನು ಮುಂದಿನ ದಿನಗಳ ದಸರಾಗೂ ಕೂಡ ಅವರನ್ನು ಹುರಿದುಂಬಿಸ್ಬೇಕು. ಅವ್ರಿಗೂ ಕೂಡ ನಾವು ಸಂಪೂರ್ಣವಾದಂಥ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಾನು ವೈಯಕ್ತಿಕವಾಗಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತಾ, ಮತ್ತು ಆ ಕಾವಾಡಿಗರು ಮತ್ತು ಮಾವತರ ಮಕ್ಕಳ ಒಂದು ಶಿಕ್ಷಣಕ್ಕೂ ಕೂಡ ವಿಶೇಷವಾದಂಥ ಏನಾದರೂ ಒಂದು ಅನುದಾನವನ್ನು ಅಥವಾ ಅವರಿಗೆ ಸೌಲಭ್ಯವನ್ನು ಕೊಡೋ ನಿಟ್ಟಿನಲ್ಲೂ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಕಾರಣ ಇಷ್ಟೇ, ಈ ದಸರಾದ ಸಂದರ್ಭದಲ್ಲಿ ಅನೇಕ ಶಾಲೆಗಳ ಶಿಕ್ಷಕರು, ಟೀಚರ್ಸ್ ಹೋಗಿ ಆ ಆನೆ ಶಿಬಿರ ಏನಿದೆಯಲ್ಲ, ಸಾರಿ, ಆ ಒಂದು ತರಬೇತಿ ಶಿಬಿರ ಏನಿದೆಯಲ್ಲ ಅರಮನೆಯ ಒಳಭಾಗದಲ್ಲಿ, ಆ ಒಂದು ಶಿಬಿರಕ್ಕೆ ಹೋಗಿ ನಮ್ಮ ಶಿಕ್ಷಕರು ಭಾಳ ಉಚಿತವಾಗಿ 55 ದಿನಗಳ ಕಾಲ ಆನೆ ಮಾವುತರು ಕಾವಡಿಗರ ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾರೆ, ಪಾಠವನ್ನು ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ ಮೈಸೂರಿನ ಕೆಲವು ಖಾಸಗಿ ಆಸ್ಪತ್ರೆಗಳು ಕೂಡ ಔದಾರ್ಯತೆಯನ್ನು ಮರೆದು ಪ್ರತಿ ವರ್ಷ ಆ ಮಾವುತರು, ಕಾವಾಡಿಗಳು, ಅರಣ್ಯ ಸಿಬ್ಬಂದಿಗಳಿಗೆ ಉಚಿತವಾದಂಥ ಒಂದು ಮೆಡಿಕಲ್ ಟೆಸ್ಟನ್ನು ಕೂಡ ಮಾಡ್ತಾರೆ. ಈ ವರ್ಷ ಅವಂತ್ BKG ಹಾಸ್ಪಿಟಲ್ನಿಂದ ಮತ್ತು ಇನ್ನೊಂದು ಏನು ಹೆಲ್ತ್ ಡಿಪಾರ್ಟ್ಮೆಂಟಿಂದ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆಯನ್ನು ಈ ಕಾವಾಡಿಗರು ಮತ್ತು ಅವರ ಕುಟುಂಬದವರಿಗೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ದಸರಾ ಹಬ್ಬದ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ಕೆಲವು ಪ್ರತಿನಿಧಿಗಳು ವರ್ಷದ ಈ ದಸರಾದಲ್ಲಿ ಏನು ಮಾವುತರು, ಕಾವಾಡಿಗರು, ಅವ್ರ ಕುಟುಂಬದವರಿದ್ದಾರೆ, ಅರಣ್ಯ ಇಲಾಖೆಯವರಿಗೆ ಭಾಳ ಅತ್ಯದ್ಭುತವಾದಂಥ ಒಂದು ಭೋಜನದ ವ್ಯವಸ್ಥೆ, ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಅದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಸಂಪ್ರದಾಯ. ನನ್ನ ಪ್ರಕಾರ ಎಷ್ಟೋ NGOಗಳಿದ್ದಾವೆ. ಆ NGOಗಳು ಈ ಇರುವಂಥ ಒಂದು 55 ದಿನ ಅವರಿಗೆ ಪ್ರತಿದಿನ ಒಂದೊಂದು NGOಗಳು, ಖಾಸಗಿ ಸಂಸ್ಥೆಗಳು, ಟ್ರಸ್ಟ್ಗಳು ಮನಸ್ಸು ಮಾಡಿದರೆ ಪ್ರತಿದಿನ ಅವರಿಗೆ ನಾವು ಒಂದು ಒಳ್ಳೆಯ ಊಟವನ್ನು ಕೊಡ್ಬೋದು. ನೋಡಿ, ಮನುಷ್ಯನ ನಾವು ಯಾವುದರಿಂದಲೂ ತೃಪ್ತಿಪಡಿಸೋಕ್ಕೆ ಸಾಧ್ಯ. ಒಂದು ಒಳ್ಳೆಯ ಊಟ ಕೊಟ್ಟರೆ ಅವನನ್ನು ಖಂಡಿತ ನಾವು ತೃಪ್ತಿಪಡಿಸ್ಬೋದು. ಪಾಪ ನಮಗೋಸ್ಕರ ಅವರು 55 ದಿನ ತಮ್ಮ ಆಡಿಯನ್ನು ಬಿಟ್ಟು, ತಮ್ಮ ಶಿಬಿರಗಳನ್ನು ಬಿಟ್ಟು ಅವರು ನಗರಕ್ಕೆ ಬಂದು ತಮ್ಮ ಮಕ್ಕಳ ಜೊತೆ ಇಲ್ಲಿ ಅವರು ಬೀಡ್ಬಿಟ್ಟಿರ್ತಾರೆ. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಅವರಿಗೆ ಒಳ್ಳೆಯ ಔತಣ ಆತಿಥ್ಯ ಕೊಡೋದು ನಮ್ಮೆಲ್ಲರ ಮೈಸೂರಿಗರ ಆದ್ಯ ಕರ್ತವ್ಯ. ಬಹುಶಃ ಮುಂದಿನ ದಿನಗಳಾದರೂ ಕೂಡ ನಮ್ಮ ಮೈಸೂರಿನ ಉದಾರಿಗಳು, ಏಕೆಂದರೆ ಅವ್ರು ಯಾರೂ ಕಮ್ಮಿ, ಯಾವುದ್ರಲ್ಲೂ ಕಮ್ಮಿ ಇಲ್ಲ. ನಮ್ಮ ಮೈಸೂರಿನ ಜನ ಭಾಳ ಉದಾರಿಗಳು ಮತ್ತು ಔದಾರ್ಯ ಹೃದಯವಂತರು. ಸೊ ಈ 55 ದಿನ ಅವ್ರು ಏನಿರ್ತಾರೆ, ಈ ಸಂದರ್ಭದಲ್ಲಿ ಅವರಿಗೆ ಒಂದು ಭೋಜನದ ವ್ಯವಸ್ಥೆನ ಪ್ರತಿದಿನ ಮಾಡಿದರೆ ಅನುಕೂಲ ಆಗುತ್ತೆ ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ.